ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ಚೈತನ್ಯ. ಸೋರಿಯಾಸಿಸ್ ಅನ್ನು ತಿಳಿಯುವ ಕುರಿತಾದ ನಮ್ಮ ಈ ಸರಣಿಗೆ ಸ್ವಾಗತ. ಈ ಸರಣಿಯಲ್ಲಿ ನಾವು ಸೋರಿಯಾಸಿಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹಾಗೂ ಇದರಿಂದ ಹೊರಬರಲು ಸಹಾಯವಾಗಬಲ್ಲ ಪ್ರಾಯೋಗಿಕ ಸಲಹೆಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಸೋರಿಯಾಸಿಸ್ ಎಂದರೆ ಏನೆಂದು ತಿಳಿದುಕೊಳ್ಳೋಣ. ಸೋರಿಯಾಸಿಸ್ ಒಂದು ಚರ್ಮ ರೋಗವಾಗಿದೆ. ನಾವು ಇತರರಲ್ಲಿ ಗಮನಿಸುವ ಅಥವಾ ನೋಡುವ ಮೊದಲನೇ ಅಂಗವೇ ಚರ್ಮವಾಗಿದೆ. ಆರೋಗ್ಯವಂತ ಚರ್ಮವು ನಮ್ಮ ದೇಹದ ಆರೋಗ್ಯದ ಸ್ಥಿತಿಯನ್ನು ಹಾಗೂ ಆತ್ಮವಿಶ್ವಾಸದ ಮೇಲೆ ಗಾಢ ಪರಿಣಾಮವನ್ನು ಬೀರುತ್ತದೆ. ಇಂದು ಜಗತ್ತಿನಾದ್ಯಂತ ಅನೇಕರು ಅನೇಕ ಚರ್ಮ ರೋಗಗಳಿಂದ ಬಳಲ್ತಾ ಇದ್ದಾರೆ. ಇವುಗಳಲ್ಲಿ ಹೆಚ್ಚಿನ ಚರ್ಮ ರೋಗಗಳು ಕೇವಲ ನಿರ್ದಿಷ್ಟ ಅಥವಾ ಸೀಮಿತ ಅವಧಿಗೆ ಕಾಣಿಸಿಕೊಂಡು ಸೂಕ್ತ ಚಿಕಿತ್ಸೆಗಳೊಂದಿಗೆ ಸಂಪೂರ್ಣವಾಗಿ ವಾಸಿಯಾಗಬಲ್ಲವು. ಆದರೆ ಇನ್ನೂ ಕೆಲವು ಚರ್ಮ ರೋಗಗಳು ಜನರನ್ನು ಜೀವನದುದ್ದಕ್ಕೂ ಕಾಡಿ ಯಾವುದೇ ಚಿಕಿತ್ಸೆಗೂ ಬಗ್ಗದೆ ವಾಸಿಯಾಗದೆ ಜನರನ್ನು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಘಾಸಿಗೊಳಿಸುತ್ತದೆ. ಇಂತಹ ಸಂಪೂರ್ಣವಾಗಿ ವಾಸಿಯಾಗದ ಜೀವನ ಪರ್ಯಂತ ಕಾಡುವ ಚರ್ಮ ರೋಗಗಳಲ್ಲಿ ಸೋರಿಯಾಸಿಸ್ ಒಂದು. ಸೋರಿಯಾಸಿಸ್ ಎಂಬ ಪದವು ಗ್ರೀಕ್ ಭಾಷೆಯ ಸೋರಾ ಮತ್ತು ಐಸಿಸ್ ಎಂಬ ಪದಗಳ ಜೋಡಣೆಯಿಂದ ಆಗಿದೆ. ಇಲ್ಲಿ ಸೋರಾ ಎಂದರೆ ತುರಿಕೆ ಹಾಗೂ ಐಸಿಸ್ ಎಂದರೆ ಕೂಡಿದ ಎಂದರ್ಥ. ಹಾಗಾಗಿ ಸೋರಿಯಾಸಿಸ್ ಅನ್ನು ತುರಿಕೆಯಿಂದ ಕೂಡಿದ ಒಂದು ಸ್ಥಿತಿ ಎಂದು ತಿಳಿಯಬಹುದು. ಆಧುನಿಕ ವೈದ್ಯ ವಿಜ್ಞಾನವು ಸೋರಿಯಾಸಿಸ್ ಅನ್ನು ಒಂದು ಆಟೋಇಮ್ಯೂನ್ ಡಿಸೀಸ್ ಅಥವಾ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್ನ ಅತಿಯಾದ ಪ್ರಚೋದನೆಯಿಂದ ಉಂಟಾಗುವ ಒಂದು ತೊಂದರೆ ಎಂದು ಪರಿಗಣಿಸಿದೆ. ಸೋರಿಯಾಸಿಸ್ ರೋಗವು ಚರ್ಮದಲ್ಲಿ ಕೆಂಪು ಅಥವಾ ಕಂದು ಬಣ್ಣದ ಪ್ಯಾಚ್ಗಳನ್ನು ಉಂಟು ಮಾಡಿ ಚರ್ಮವು ಲೇಯರ್ಗಳಂತೆ ಅಥವಾ ಚರ್ಮದ ಉದುರುವಿಕೆಯ ಲಕ್ಷಣಗಳಿಂದ ಕೂಡಿರುತ್ತದೆ. ಸೋರಿಯಾಸಿಸ್ ದೇಹದ ಯಾವುದೇ ಭಾಗದಲ್ಲಿ ಕಾಣಿಸಿಕೊಳ್ಳಬಹುದು, ಆದರೆ ಇದು ಹೆಚ್ಚಾಗಿ ತಲೆ, ಮೊಣಕೈ, ಮಂಡಿ ಹಾಗೂ ಬೆನ್ನ ಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಸೋರಿಯಾಸಿಸ್ನಲ್ಲಿ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್ ಆರೋಗ್ಯವಂತ ಚರ್ಮಕೋಶಗಳ ಮೇಲೆ ದಾಳಿ ಮಾಡಿ ಅವುಗಳ ಒಂದು ಅತಿಯಾದ ಉತ್ಪಾದನೆಗೆ ಕಾರಣವಾಗುತ್ತದೆ. ಈ ಅತಿಯಾದ ಉತ್ಪಾದನೆಯಿಂದ ಚರ್ಮಕೋಶಗಳು ಮೇಲ್ಪದರಕ್ಕೆ ಬಂದು ಪದರಗಳ ರೀತಿ ಪ್ಯಾಚ್ಗಳ ಮುಖಾಂತರ ಕಾಣಿಸಿಕೊಳ್ಳುತ್ತದೆ ಹಾಗೂ ಇವುಗಳು ಉದುರುವಿಕೆಯ ಲಕ್ಷಣಗಳಿಂದ ಕೂಡಿರುತ್ತದೆ. ಸೋರಿಯಾಸಿಸ್ ವ್ಯಕ್ತಿಯ ಜೀವನದ ಗುಣಮಟ್ಟದ ಮೇಲೆ ಗಾಢವಾದ ಪರಿಣಾಮವನ್ನು ಬೀರುತ್ತದೆ. ದೈಹಿಕ ಲಕ್ಷಣಗಳನ್ನು ಮೀರಿ ಭಾವನಾತ್ಮಕ ಯಾತನೆ, ಸಾಮಾಜಿಕ ಪ್ರತ್ಯೇಕತೆ ಹಾಗೂ ಖಿನ್ನತೆಗೆ ಕಾರಣವಾಗಬಲ್ಲದು. ಇಂದು ಅನೇಕರಲ್ಲಿ ಸೋರಿಯಾಸಿಸ್ ಕಂಡುಬಂದರೂ ಕೂಡ ಜನರಿಗೆ ಇದರ ಬಗ್ಗೆ ಮಾಹಿತಿಯ ಕೊರತೆ ಹಾಗೂ ಅನೇಕ ತಪ್ಪು ಗ್ರಹಿಕೆಯನ್ನು ಹೊಂದಿದ್ದಾರೆ. ಅನೇಕರು ಇದನ್ನು ಒಂದು ಸೋಂಕು ರೋಗವೆಂದು ಅಥವಾ ದೇಹದ ಸೌಂದರ್ಯಕ್ಕೆ ಸಂಬಂಧಪಟ್ಟ ತೊಂದರೆ ಎಂದು ತಪ್ಪಾಗಿ ಗ್ರಹಿಸುತ್ತಾರೆ. ಸೋರಿಯಾಸಿಸ್ ಸಾಂಕ್ರಾಮಿಕ ಅಥವಾ ದೇಹ ಸೌಂದರ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಅಲ್ಲ. ಇದು ನಿರಂತರ ನಿರ್ವಹಣೆ ಮತ್ತು ಚಿಕಿತ್ಸೆ ಅಗತ್ಯ ಇರುವ ಒಂದು ದೀರ್ಘಕಾಲದ ರೋಗವಾಗಿದೆ. ಇಂದು ಸೋರಿಯಾಸಿಸ್ ಅನ್ನು ಸಂಪೂರ್ಣವಾಗಿ ವಾಸಿ ಮಾಡುವಂಥ ಯಾವುದೇ ಚಿಕಿತ್ಸೆಗಳು ಲಭ್ಯವಿಲ್ಲದಿದ್ದರೂ ರೋಗ ಲಕ್ಷಣಗಳನ್ನು ಕಡಿಮೆ ಮಾಡುವಲ್ಲಿ ಮತ್ತು ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ವಿವಿಧ ಚಿಕಿತ್ಸೆಗಳ ನೆರವು ಅತ್ಯಗತ್ಯ. ನೀವು ಸೋರಿಯಾಸಿಸ್ ರೋಗದಿಂದ ಬಳಲುತ್ತಿದ್ದರೆ ರೋಗದ ಬಗ್ಗೆ ಸಂಪೂರ್ಣ ಮಾಹಿತಿ, ಪರಿಣಾಮಕಾರಿಯಾದ ಚಿಕಿತ್ಸೆ ಹಾಗೂ ಬೆಂಬಲದೊಂದಿಗೆ ಸೋರಿಯಾಸಿಸ್ ರಹಿತ ಆರೋಗ್ಯವಂತ ಜೀವನವನ್ನು ದೀರ್ಘಕಾಲ ನಡೆಸಬಹುದಾಗಿದೆ. ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ. ಪ್ರಪಂಚದಾದ್ಯಂತ ಸೋರಿಯಾಸಿಸ್ನಿಂದ ಎಷ್ಟು ಜನರು ಬಳಲುತ್ತಿದ್ದಾರೆ? ನಿಮ್ಮ ಸೋರಿಯಾಸಿಸ್ ಪ್ರಯಾಣದಲ್ಲಿ ನೀವೊಬ್ಬರೇ ಒಂಟಿಯಲ್ಲ. ಇಂದು ನಮ್ಮ ಸುತ್ತಮುತ್ತಲಿನಲ್ಲಿ ಅನೇಕರು ಸೋರಿಯಾಸಿಸ್ನಿಂದ ಬಳಲುತ್ತಾ ಇದ್ದಾರೆ. ಆದರೆ ಬಹಳಷ್ಟು ಜನರು ತಮ್ಮ ಹಿಂಜರಿಕೆಯಿಂದ ತಮ್ಮ ರೋಗದ ಬಗ್ಗೆ ಇತರರಿಗೆ ಹೇಳಿಕೊಳ್ಳುವುದಿಲ್ಲ ಅಥವಾ ತೋರಿಸಿಕೊಳ್ಳುವುದಿಲ್ಲ. ಇಂದು ಪ್ರಪಂಚದಾದ್ಯಂತ 3% ಜನರು ಸೋರಿಯಾಸಿಸ್ನಿಂದ ಬಳಲುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಅಂದರೆ ನೀವು ನೋಡುವ ಪ್ರತಿ 100 ಜನರಲ್ಲಿ 3 ಜನರು ಸೋರಿಯಾಸಿಸ್ನಿಂದ ಬಳಲುತ್ತಿರಬಹುದು. ಇಂದು ಹೆಚ್ಚುತ್ತಿರುವ ಚರ್ಮರೋಗಗಳಲ್ಲಿ ಸೋರಿಯಾಸಿಸ್ ಕೂಡ ಒಂದು. ಆತ್ಮೀಯ ವೀಕ್ಷಕರೇ, ಇಂದು ನಾವು ಸೋರಿಯಾಸಿಸ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಂಡೆವು. ನಮ್ಮ ಮುಂದಿನ ವಿಡಿಯೋದಲ್ಲಿ ಸೋರಿಯಾಸಿಸ್ನ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಸೋರಿಯಾಸಿಸ್ಗೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆಗಳಿದ್ದರೆ ಕೆಳಗೆ ಕಮೆಂಟಿನ ಮುಖಾಂತರ ತಿಳಿಸಿ. ಸೋರಿಯಾಸಿಸ್ಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.